ಬೊಜ್ಜು ಕಡಿಮೆ ಮಾಡಿಕೊಳ್ಳಲು ಜೊತೆಗೆ ಹೃದಯದ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಪರಂಗಿ ಬೀಜಗಳನ್ನು, ಅಂದರೆ ಪಪ್ಪಾಯಿ ಬೀಜವನ್ನು ರಾತ್ರಿ ನೆನೆ ಹಾಕಿ ಬೆಳಿಗ್ಗೆ ಆ ನೀರನ್ನು ಕುಡಿಬೇಕು. ನಂತರ ನಿಮ್ಮ ಆರೋಗ್ಯದಲ್ಲಿ ಆಗೋ ಚಮತ್ಕಾರವನ್ನು ನೀವೇ ಹೇಳ್ತೀರಿ. ಹಣ್ಣುಗಳಲ್ಲಿ ಅತ್ಯಂತ ರುಚಿಕರವಾದಂಥ ಹಣ್ಣು ಅಂದರೆ ಅದು ಪರಂಗಿ ಅಥವಾ ಪಪ್ಪಾಯಿ ಅಂತ ಕರೀತಾರೆ. ಒಮ್ಮೆ ತಿಂದರೆ ಇನ್ನೂ ಸ್ವಲ್ಪ ತಿನ್ನೋಣ ಅನ್ಸುತ್ತೆ. ಕೇವಲ ರುಚಿಯಲ್ಲಿ ಮಾತ್ರ ಅಲ್ಲ, ಆರೋಗ್ಯ ಪ್ರಯೋಜನಗಳಲ್ಲೂ ಕೂಡ ಈ ಪಪ್ಪಾಯಿ ಹಣ್ಣು ಬಹಳ ಮೇಲುಗೈಯನ್ನು ಸಾಧಿಸಿದೆ. ಮೂಲಗಳ ಪ್ರಕಾರ ಕೇವಲ ಪರಂಗಿ ಹಣ್ಣು ಅಂದರೆ ಪಪ್ಪಾಯಿ ಹಣ್ಣು ಮಾತ್ರ ಅಲ್ಲ, ಅದರ ಬೀಜಗಳೂ ಕೂಡ ಬೇರೆ ಬೇರೆ ತರಹದ ಆರೋಗ್ಯ ಲಾಭಗಳನ್ನು ನೀಡ್ತವೆ. ಆದರೆ ಇದಕ್ಕಾಗಿ ಪಪ್ಪಾಯಿ ಹಣ್ಣಿನ ಬೀಜಗಳನ್ನು ಇಡೀ ರಾತ್ರಿ ನೆನೆ ಹಾಕಿ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಆ ನೀರನ್ನು ಸೋಸಿಕೊಂಡು ಕುಡಿಬೇಕು ಅಂತ ಹೇಳ್ತಾರೆ. ಹಾಗಾದರೆ ಪರಂಗಿ ಬೀಜಗಳನ್ನು ನೆನೆಸಿದ ನೀರನ್ನು ಕುಡಿಯೋದ್ರಿಂದ ಸಿಗುವಂಥ ಆರೋಗ್ಯದ ಪ್ರಯೋಜನಗಳು ಯಾವ್ಯಾವುದು ಅಂತ ನೋಡ್ತಾ ಹೋಗೋಣ. ನೋಡಿ, ಇತ್ತೀಚಿನ ವರ್ಷಗಳಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಬಗೆ ಬಗೆಯ ಆರೋಗ್ಯ ಸಮಸ್ಯೆಗಳು, ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಮನೆಮದ್ದು ಹೆಚ್ಚು ಪ್ರಾಮುಖ್ಯತೆಯನ್ನು ಪಡಿತಾ ಇದೆ. ಅದರಂತೆ ಸುದ್ದಿಯಲ್ಲಿರುವಂತಹ ಒಂದು ಮನೆಮದ್ದು ಅಂದರೆ ಅದು ಪಪ್ಪಾಯಿ ಬೀಜ ಬೀಜಗಳನ್ನು ನೆನೆಸಿ ಸೇವಿಸುವ ನೀರು. ಇದು ಸೇವಿಸೋದಕ್ಕೆ ರುಚಿಯಾಗಿರುತ್ತೆ ಮಾತ್ರ ಅಲ್ಲ, ಹಲವಾರು ಆರೋಗ್ಯ ಪ್ರಯೋಜನಗಳನ್ನು ಕೂಡ ನೀಡುತ್ತೆ. ಆರೋಗ್ಯ ತಜ್ಞರು ಹೇಳುವ ಹಾಗೆ ಪಪ್ಪಾಯಿ ಬೀಜಗಳನ್ನು ನೆನೆಸಿ ನೀರು ಕುಡಿಯೋದ್ರಿಂದ ಅದು ನಮ್ಮ ಸಂಪೂರ್ಣ ಆರೋಗ್ಯದ ಮೇಲೆ ಉತ್ತಮ ಪ್ರಭಾವವನ್ನು ಬೀರುತ್ತೆ. ಇದರ ಆರೋಗ್ಯದ ಲಾಭಗಳನ್ನು ನೋಡೋಣ. ನೋಡಿ, ಪಪ್ಪಾಯಿ ಬೀಜಗಳನ್ನು ನೆನೆಸಿದ ನೀರನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಇದೊಂದು ನೈಸರ್ಗಿಕ ಜೀರ್ಣಶಕ್ತಿ ಹೆಚ್ಚಿಸುವಂಥ ಪರಿಹಾರವಾಗಿ ಕೆಲಸವನ್ನು ಮಾಡುತ್ತೆ. ಅಂದರೆ ನೈಸರ್ಗಿಕವಾಗಿ ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಇದು ನಮ್ಮ ಕರುಳಿನ ಚಲನೆಯನ್ನು ಉತ್ತಮಪಡಿಸೋದರ ಜೊತೆಗೆ ಮಲಬದ್ಧತೆ ಇದ್ದರೆ ಅಂಥ ಸಮಸ್ಯೆಯನ್ನು ಕೂಡ ಹೋಗಲಾಡಿಸುತ್ತೆ. ಜೀರ್ಣಾಂಗಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಈ ಪಪ್ಪಾಯಿ ಬೀಜಗಳು ಪರಿಹಾರವಾಗಿ ಕೆಲಸ ಮಾಡ್ತವೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಪಪ್ಪಾಯಿ ಬೀಜಗಳನ್ನು ನೆನೆಸಿದ ನೀರನ್ನು ಕುಡಿಯೋದ್ರಿಂದ ನಮ್ಮ ದೇಹ ಸ್ವಚ್ಛವಾಗುತ್ತೆ. ಅಂದರೆ ನಮ್ಮ ದೇಹದಿಂದ ವಿಷಕಾರಿ ಅಂಶಗಳನ್ನು ಇದು ಅತ್ಯಂತ ಪರಿಣಾಮಕಾರಿಯಾಗಿ ತೆಗೆದು ಹೊರಹಾಕುತ್ತೆ. ನೈಸರ್ಗಿಕವಾಗಿ ಈ ವಿಷಕಾರಿ ಅಂಶಗಳು ನಮ್ಮ ಲಿವರ್ ಆರೋಗ್ಯವನ್ನು ಮತ್ತು ಕಾರ್ಯಚಟುವಟಿಕೆಯನ್ನು ಹೆಚ್ಚಿಸೋದು ಮಾತ್ರ ಅಲ್ಲದೆ ನಮ್ಮ ಸಂಪೂರ್ಣ ದೇಹವನ್ನು ಸ್ವಚ್ಛತೆಯಲ್ಲಿ ಇಟ್ಕೊಳ್ಳೋ ಹಾಗೆ ಮಾಡುತ್ತೆ. ಲಿವರ್ ಸಮಸ್ಯೆ ಇರುವಂಥವರು ಪ್ರತಿದಿನ ಬೆಳಗ್ಗಿನ ಸಮಯದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಪಪ್ಪಾಯಿ ಬೀಜವನ್ನು ನೆನೆ ಹಾಕಿದ ಒಂದು ಲೋಟ ನೀರನ್ನು ಕುಡಿಯೋದು ಬಹಳ ಒಳ್ಳೆಯದು. ನಿಮಗೆ ರೋಗ ರೋಗ ನಿರೋಧಕ ಶಕ್ತಿಯ ಕೊರತೆ ಕೂಡ ಇದ್ದು ಆಗಾಗ ಬೇರೆ ಬೇರೆ ಥರದ ಆರೋಗ್ಯ ಸಮಸ್ಯೆಗಳಿಗೆ ನೀವು ಗುರಿಯಾಗ್ತಾ ಇದ್ದರೆ ಅದಕ್ಕೆ ಒಂದು ಪರಿಹಾರ ಕೂಡ ಇಲ್ಲಿದೆ. ಏನಂದರೆ, ಬೆಳಿಗ್ಗೆ ನಿಮ್ಮ ಆಹಾರ ಪದ್ಧತಿಯಲ್ಲಿ ಪರಂಗಿ ಬೀಜಗಳನ್ನು ನೆನೆ ಹಾಕಿದ ನೀರನ್ನು ಸೇರಿಸಿ ಕುಡಿಯೋದು ಒಳ್ಳೆಯದು. ಆಮೇಲೆ ಯಾಕೆ ಅಂತಂದರೆ ನೋಡಿ, ಇದೊಂದು ನೈಸರ್ಗಿಕವಾದ ಪಾನೀಯ ಇದು. ಇದರಲ್ಲಿ ಯಾವುದೇ ಏನು ಕೆಮಿಕಲ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಇರೋ ಇರೋದಿಲ್ಲ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅಂಶಗಳು ಮತ್ತು ವಿಟಮಿನ್ ಅಂಶಗಳು ಬಹಳ ಅಪಾರವಾಗಿ ಈ ಒಂದು ಪಪ್ಪಾಯಿ ಬೀಜದಲ್ಲಿ ಇರ್ತವೆ. ಅದರಲ್ಲೂ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಂತಹ ವಿಟಮಿನ್ ಸಿ ಹೆಚ್ಚಾಗಿ ಇದರಲ್ಲಿ ಕಂಡುಬರುತ್ತೆ. ನಿಯಮಿತವಾಗಿ ಈ ಪಾನೀಯವನ್ನು, ಅಂದರೆ ಪಪ್ಪಾಯಿ ಬೀಜವನ್ನು ನೆನೆಸಿದ ನೀರನ್ನು ಕುಡಿಯೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ ಮತ್ತು ಅತ್ಯಂತ ಪರಿಣಾಮಕಾರಿಯಾಗಿ ಸೋಂಕುಗಳು ಮತ್ತು ಕಾಯಿಲೆಗಳು ಕೂಡ ದೂರ ಆಗ್ತವೆ. ನೋಡಿ, ಇನ್ನೊಂದು, ಬೆಳಗ್ಗಿನ ಸಮಯದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಪಪ್ಪಾಯಿ ಬೀಜವನ್ನು ನೆನೆ ಹಾಕಿದ ನೀರು ಕುಡಿಯೋದ್ರಿಂದ ನಮ್ಮ ದೇಹದ ತೂಕ ಏನು ನಿಯಂತ್ರಣ ಆಗತ್ತೆ, ಕಡಿಮೆ ಆಗ್ತಾ ಬರುತ್ತೆ. ಯಾಕಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಪರಂಗಿ ಹಣ್ಣಿನಲ್ಲಿ ಅಥವಾ ಪಪ್ಪಾಯಿ ಹಣ್ಣಿನಲ್ಲಿ ನಾರಿನ ಪ್ರಮಾಣ ಹೆಚ್ಚಾಗಿ ಕಂಡುಬರುತ್ತೆ. ಇದು ನಮಗೆ ಹೊಟ್ಟೆ ತುಂಬಿದ ಅನುಭವ ಉಂಟು ಮಾಡುತ್ತೆ ಮತ್ತು ನಾವು ಹೆಚ್ಚುವರಿಯಾಗಿ ಸೇವಿಸುವ ಕ್ಯಾಲೋರಿಗಳನ್ನು ನಿಯಂತ್ರಣ ಮಾಡುತ್ತೆ. ಇದರಿಂದ ಹೆಚ್ಚು ಆಹಾರ ಸೇವಿಸದೆ ನಾವು ನಮ್ಮ ತೂಕವನ್ನು ನಿಯಂತ್ರಣ ಮಾಡ್ಕೋಬಹುದು. ಅಷ್ಟೇ ಅಲ್ಲದೆ ನಮ್ಮ ದೇಹವನ್ನು ವಿಷಕಾರಿ ಅಂಶ ಮುಕ್ತವಾಗಿಸುವಲ್ಲಿ ಕೂಡ ಈ ಒಂದು ಪಪ್ಪಾಯಿ ನೆನೆಸಿದ ಪಪ್ಪಾಯಿ ಬೀಜವನ್ನು ನೆನೆಸಿದ ನೀರು ಕುಡಿಯೋದು ಒಂದು ಒಳ್ಳೆ ಅಭ್ಯಾಸ. ಇದು ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಕಾಪಾಡುತ್ತೆ ಮತ್ತು ಮೆಟಬಾಲಿಸಮ್ ಪ್ರಕ್ರಿಯೆಯನ್ನು ಉತ್ತೇಜನ ಮಾಡುತ್ತೆ, ದೇಹದ ತೂಕವನ್ನು ನಿಯಂತ್ರಣ ಮಾಡಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ನಿಯಮಿತವಾಗಿ ಪಪ್ಪಾಯಿ ಬೀಜವನ್ನು ನೀರನ್ನು ಕುಡಿಯೋದ್ರಿಂದ ನಮ್ಮ ರಕ್ತದಲ್ಲಿ ಕಂಡುಬರುವ ಕೆಟ್ಟ ಕೊಲೆಸ್ಟ್ರಾಲ್ ಪ್ರಮಾಣ ದೂರವಾಗುತ್ತೆ. ಇದು ನಮ್ಮ ದೇಹದ ಸಮಸ್ಯೆಗಳನ್ನು ಇಲ್ಲವಾಗಿಸಿ ಹೃದಯದ ರಕ್ತನಾಳದ ಆರೋಗ್ಯವನ್ನು ಕಾಪಾಡುತ್ತೆ. ಇನ್ನು ಒಂದು ಪರಂಗಿ ಬೀಜಗಳನ್ನು, ಅಂದರೆ ಈ ಪಪ್ಪಾಯಿ ಬೀಜವನ್ನು, ಈ ನೀರನ್ನು ತಯಾರಿಸುವ ವಿಧಾನ ಯಾವ ರೀತಿ ಅಂತ ನಾನು ಹೇಳ್ತೀನಿ. ಒಂದು ಚೆನ್ನಾಗಿ ಮಾಗಿದ ಪಪ್ಪಾಯಿ ಹಣ್ಣನ್ನು ತೆಗೆದುಕೋಬೇಕು. ಅದರಿಂದ, ಅಂದರೆ ಬಹಳ ಬಲ್ತಿರಬೇಕದು, ಅದರಿಂದ ಬೀಜವನ್ನು ಬೇರ್ಪಡಿಸ್ಕೊಳ್ಬೇಕು. ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ, ಗೊತ್ತಿರುತ್ತೆ. ಅಂಥ ಬೀಜವನ್ನು ಸಪ್ರೇಟಾಗಿ ತೆಗೆದುಕೊಂಡು ನಂತರ ಆ ಬೀಜವನ್ನು ಚೆನ್ನಾಗಿ ತೊಳಿಬೇಕು. ಪಪ್ಪಾಯಿ ಬೀಜವನ್ನು ಇಡೀ ರಾತ್ರಿ ಇವುಗಳನ್ನು ನೀರಿನಲ್ಲಿ ನೆನೆ ಹಾಕಬೇಕು. ರಾತ್ರಿ ಮಲಗುವಾಗ ನೆನೆ ಹಾಕಿದರೆ ಬೆಳಗ್ಗೆ ಎದ್ದ ತಕ್ಷಣ ಈ ನೀರನ್ನು ಸೋಸ್ಕೊಂಡು ಸೋಸ್ಕೋಬೇಕು ನೀರು. ಯಾಕಂದರೆ ಅದರಲ್ಲಿ ಪಪ್ಪಾಯಿ ಬೀಜ ಇರುತ್ತೆ. ಹಾಗಾಗಿ ನೀರನ್ನು ಸೋಲ್ಸ್ಕೊಂಡು ಆ ಖಾಲಿ ಹೊಟ್ಟೆಯಲ್ಲಿ ಈ ನೀರನ್ನು ಕುಡಿಬೇಕು. ಆದರೆ ಈ ಅಭ್ಯಾಸವನ್ನು ಮುಂದುವರಿಸುವ ಮುಂಚೆ ಒಮ್ಮೆ ನಿಮ್ಮ ಆರೋಗ್ಯ ತಜ್ಞರ ಬಳಿ, ಅಂದರೆ ಡಾಕ್ಟರ್ ಹತ್ರ ಸೂಕ್ತ ಸಲಹೆಯನ್ನು ಪಡ್ಕೊಂಡು ಆ ನಂತರ ಮುಂದುವರಿಸೋದು ಒಳ್ಳೆಯದು. ಯಾಕಂದರೆ ಕೆಲವರಿಗೆ ಯಾವ ರೀತಿಯಾಗಿ ದೇಹ ಪರಿಸ್ಥಿತಿ ಇರುತ್ತೆ ಅಂತ ನೋಡಿಕೊಂಡು ನೀವು ಮುಂದುವರಿಸೋದು ಒಳ್ಳೆಯದು. ಗಮನಿಸಬೇಕಾದ ಅಂಶ ಏನು ಅಂದರೆ, ಬೆಳಗಿನ ಸಮಯದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಪಪ್ಪಾಯಿ ಬೀಜದ ಈ ನೀರನ್ನು ಸೇವಿಸೋದ್ರಿಂದ ಆರೋಗ್ಯದ ಮೇಲೆ ಒಂದು ಧನಾತ್ಮಕ ಪರಿಣಾಮ ಉಂಟಾಗತ್ತೆ, ಒಂದು ಪಾಸಿಟಿವ್ ಪರಿಣಾಮ ಉಂಟಾಗತ್ತೆ. ಇದು ನಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚಿಸೋದ್ರಿಂದ ಹಿಡಿದು ರೋಗ ನಿರೋಧಕ ಶಕ್ತಿಯ ವೃದ್ಧಿಯವರೆಗೆ ಕೆಲಸ ಮಾಡುತ್ತೆ. ಜೊತೆಗೆ ನಮ್ಮ ದೇಹದ ತೂಕವನ್ನು ಕೂಡ ನಿಯಂತ್ರಣ ಮಾಡುತ್ತೆ. ಜೊತೆಗೆ ಬೇರೆ ಬೇರೆ ಥರದ ಆರೋಗ್ಯ ಪ್ರಯೋಜನಗಳನ್ನು ಕೂಡ ಒಳಗೊಂಡಿರುತ್ತೆ. ಹಾಗಾಗಿ ನಾವ್ಯಾಕೆ ಇದನ್ನೊಮ್ಮೆ ಟ್ರೈ ಮಾಡಬಾರ್ದು ಅಲ್ವಾ? ನಿಮ್ಮ ಪ್ರಯತ್ನವನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನಷ್ಟು ಆರೋಗ್ಯಕರ ಟಿಪ್ಸ್ಗಾಗಿ, ಆರೋಗ್ಯದ ವಿಚಾರವಾಗಿ ಟಿಪ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.